ಮೀಸಿ ತಿರುವು ಗಂಡಸು ಒಂದ್ ಅಹಿಂದ ನಾಯಕರು ಇರ್ಬೇಕು. ಬರೇ ಮೀಸಿ ತಿರುವುದ್ರೆ ಗತ್ತಿರಂಗಿಲ್ಲ. ನಮ್ಮ ಸತೀಶ್ ಅಣ್ಣ ಜಾರಕಿಹೊಳಿ ಆಗಿರ್ಬೋದು, ರಮೇಶ್ ಅಣ್ಣ ಜಾರಕಿಹೊಳಿ ಆಗಿರ್ಬೋದು, ಎಲ್ಲ ಬ್ಯಾಡ ಸಮಾಜದ ಮುಖಂಡರಿದ್ದಾರೆ. ಅವ್ರು ನೋಡಿ ಮೀಸಿ ತಿರುವು ಕಲೀರಿ ನೀವು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಬೆಕ್ಕಿಗೂ ಕೂಡ ಮೀಸಿ ಇರ್ತದ್ರಿ.
ರಾಜ್ಯದ ಇತ್ತೀಚಿನ ಸುದ್ದಿಗಳನ್ನು ನೋಡಲು ಪೂರ್ವಗಾಮಿ TV 10 like ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ.
ಇಂದು ಅಥಣಿ ಪಟ್ಟಣದ ಮಹರ್ಷಿ ವಾಲ್ಮೀಕಿ ಸರ್ಕಲ್ನಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ಈತ ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಜಾತಿ ನಿಂದನೆ ಮಾಡಿದ ಹಿನ್ನೆಲೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಇನ್ನು ಪ್ರತಿಭಟನೆಯಲ್ಲಿ ಅಥಣಿ ಬಿಜಾಪುರ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡುವ ಮೂಲಕ ಸರ್ಕಾರಕ್ಕೆ ಎಸ್ಸಿ ಎಸ್ಟಿ ದೌರ್ಜನ್ಯ ಪ್ರಕರಣದಡಿಯಲ್ಲಿ ತಕ್ಷಣ ಬಂಧಿಸಿ ಕಾನೂನು ಕ್ರಮ ಜರುಗಿಸುವಂತೆ ಅಥಣಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸುವ ಮೂಲಕ ಆಗ್ರಹಪಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಗಜಾನನ ಮಂಗಸೂಳಿ, ರಮೇಶ್ ಸಿಂದಗಿ, ಸಿದ್ಧಾರ್ಥ್ ಶಿಂಗೆ, ಶಶಿ ಸಾಲ್ವೆ, ರಾಜು ಐಹೊಳೆ, ಸತ್ಯಪ್ಪ ಬಾಗೆನವರ್, ರಾವ್ ಸಾಬ್ ಐಹೊಳೆ, ನಿತೇಶ್ ಪಟ್ಟನ್ ವಕೀಲರು, ಸುನಿತಾ ಐಹೊಳೆ, ವಿಜಯ್ ಕುಮಾರ್ ಬಡಚಿ, ಕುಮಾರ್ ಗಸ್ತಿ ಹನುಮಂತ್, ಅರ್ದಾಊರ್ ರಾಜು ರಾಜಂಗಲೆ, ಕುಮಾರ್ ಐದನವರ್, ಲಖನ್ ವೈದಂಡೆ, ಮಾದೇವ ಮಾದಿ, ಸುದೀಪ್ ಐಹೊಳೆ ಹಾಗೂ ಅಥಣಿ ತಾಲೂಕಿನ ಮುಖಂಡರು, ಎಲ್ಲಾ ಸಮುದಾಯಗಳ ಮುಖಂಡರು, ವಾಲ್ಮೀಕಿ ಸಮಾಜದ ಬಂಧು ಬಾಂಧವರು ಹಾಜರಿದ್ದರು. Bureau report Santosh Honakande, Purogami TV 10 news, Chikkodi.
ಇಷ್ಟಪಡ್ತೀನಿ ನಾನು ಅಂತಂದ್ರೆ, ಮೀಸಿ ತಿರುವು ಗಂಡಸು ಒಂದ್ ಅಹಿಂದ ನಾಯಕರು ಇರ್ಬೇಕು. ಬರೇ ಮೀಸಿ ತಿರುವುದ್ರೆ ಗತ್ತಿರಂಗಿಲ್ಲ. ನಮ್ಮ ಸತೀಶ್ ಅಣ್ಣ ಜಾರಕಿಹೊಳಿ ಆಗಿರ್ಬೋದು, ರಮೇಶ್ ಅಣ್ಣ ಜಾರಕಿಹೊಳಿ ಆಗಿರ್ಬೋದು, ಎಲ್ಲ ಬ್ಯಾಡ ಸಮಾಜದ ಮುಖಂಡರಿದ್ದಾರೆ. ಅವ್ರು ನೋಡಿ ಮೀಸಿ ತಿರುವು ಕಲೀರಿ ನೀವು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಬೆಕ್ಕಿಗೂ ಕೂಡ ಮೀಸಿ ಇರ್ತದ್ರಿ. ಈ ರೀತಿ ಸಂವಿಧಾನ ನೀವು ಈ ರೀತಿ ಎಲ್ಲಾರ ಮನ್ಯಾಗ ಬೆಕ್ಕುಗಳಿದಾವ, ಎಲ್ಲಾರು ಬೆಕ್ಕಿಗಳಿಗೆ ಮೀಸಿ ಇರ್ತೈತಿ. ಆದ್ರ ಒಂದು ಅಹಿಂದ ನಾಯಕಾಗಿ ನೀವ್ ಯಾವಾಗ ವರ್ಚಸ್ಸನ್ನ ತೋರಿಸ್ತೀರಿ, ಮೀಸಿ ತಿರುವಂತ ಅವಶ್ಯಕತೆ ಯಾವಾಗ ಅಲ್ಲಿ ಬರಂಗಿಲ್ಲ. ಆದ್ರೆ ಇವತ್ತು ನಿಮ್ ಮೀಸಿಗೆ ಬೆಕ್ಕಿನ ಮೀಸಿಗೆ ಏನು ಇದು ಇಲ್ಲ ಅಂತ ಹೇಳಕ್, ವ್ಯತ್ಯಾಸ ಏನು, ವ್ಯತ್ಯಾಸ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ರಾಮಾಯಣ ಬರೆದಂತವ್ರು ವಾಲ್ಮೀಕಿ ಸಮಾಜದವರು, ಸಂವಿಧಾನ ಬರೆದಂತವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಸವಣ್ಣ, ಎಲ್ಲ ಸಮಾಜರು ಒಂದಂತ ಹೇಳಿದವರು.
ಮಾನವ ಸರಪಳಿ ಮಾಡ್ರಿ ಎಲ್ಲರೂ. ಒಂದ್ ಸ್ವಲ್ಪ ಹಿಂದ್ ಸರ್ರಿ ಎಲ್ಲರೂ.
ಆದ್ರೆ ಎಲ್ಲಾರು ಪಾಲನೆ ಮಾಡೋರು ನಮ್ಮ ಗೋಕಾಕ್ ಜಾರಕಿಹೊಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ದಯಮಾಡಿ ಬಂಧುಗಳಲ್ಲಿ ಒಂದು ವಿನಂತಿ, ಎಲ್ಲರೂ ಹಿಂದ್ ಸರ್ರಿ, ಎಲ್ಲರೂ ಹಿಂದ್ ಸರ್ರಿ. ಏ ಹಿಂದ್ ಸರ್ರಿ ಎಲ್ಲರೂ. ಮಾನವ ಸರಪಳಿ,
3 ದಿನ ಎಫ್ಐಆರ್ ಆಗಿ ಇನ್ನೂ ರಮೇಶ್ ಕತ್ತಿ ಅವ್ರಿಗೆ ಅರೆಸ್ಟ್ ಮಾಡಿಲ್ಲ.
ಮಾನವ ಸರಪಳಿ ಕೂಡ ಮಾನವ ಸರಪಳಿ ಮಾಡ್ರಿ ಎಲ್ಲರೂ.
ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ನಾವು ಎಲ್ಲ ಸಮಾಜ ಮುಖಂಡರು, ಎಲ್ಲ ಕಾರ್ಯಕರ್ತರು ರಾಜ್ಯಾದ್ಯಂತ ನಾವು ಹೇಳಕ್ ಇಷ್ಟಪಡ್ತೀವಿ.
ಹಿಂದ್ ಸರ್ರಿ ಎಲ್ಲರೂ, ಹಿಂದ್ ಸರ್ರಿ ಸ್ವಲ್ಪ ಎಲ್ಲರೂ. ಎಲ್ಲರೂ ಮಾನವ ಸರಪಳಿ ಶಶಿಭಾಯಿ ಮಾನವ ಸರಪಳಿ ಮಾಡ್ರಿ ಎಲ್ಲರೂ.
ಮತ್ತೆ ದಲಿತರಿಗೆ ಎಲ್ಲ ಸಮಾಜಕ್ಕೂ DCC election ನಡೆದಾಗ ಎರಡು ಸಮಾಜದ ಮುಖಂಡರು ವೋಟ್ ಹಾಕಿ ಹೋಗುವಾಗ ಎರಡು ಸುಳಿ ಮಗ ವೋಟ್ ಹಾಕಿ ಹೋದ ಅಂತ ಹೇಳ್ತಾರ.
ಅಲ್ಲಿ ನಿಂತಾರ ನೋಡ್ರಿ ಹಿಂದೆ, ಹಿಂದವ್ರಿ ಎಲ್ಲರೂ. ಅಣ್ಣ ಹಿಂದ್ ಸರ್ರಿ, ನಮ್ಮವರೆಲ್ಲ ಹಿಂದವ್ರಿ. ದಯಮಾಡಿ ಬಾಂಧುಗಳೆಲ್ಲ ಹಿಂದವ್ರಿ. ಇಲ್ಲಿ ನಿಂದ್ರಬೇಡ, ಹಿಂದೋಗ. ಮಾನವ ಸರಪಳಿ
ಅದ ಬ್ಯಾಡ ಸಮಾಜದ ಮುಖಂಡ ನಿನ್ ವೋಟ್ ಹಾಕಿದಾಗ ನಿಮ್ಮ ಕ್ಷೇತ್ರದ ಜನ ನಿನ್ ಪರ ನಿಂತಾಗ ಅದ ಬ್ಯಾಡ ಸಮಾಜ ಮುಖಂಡರು ನೀ ಬೈತಲ್ಲ, ನೀ ಅಂತ ಒಂದು ನಾಯಕ ಅಂತ ನೀ ಇಷ್ಟಪಡ್ತೀನಿ.
ಹಿಂದೆ ಪೂರ್ತಿ ಮಾನವ ಸರಪಳಿ ಮಾಡ್ಬೋದು. ಪೂರ್ತಿ ರೌಂಡ್ ಹಾಕ್ರಿ ಎಲ್ಲ. ಎಲ್ಲ ರೌಂಡ್ ಹಾಕ್ರಿ, ಎಲ್ಲ ರೌಂಡ್ ಹಾಕ್ರಿ, ಎಲ್ಲರೂ ರೌಂಡ್
ಅದ ಬ್ಯಾಡ ಸಮಾಜ ಮುಖಂಡರ ಅದ ಮುಂದಿನ ಸಿಎಂ ಸತೀಶಣ್ಣ ಜಾರಕಿಹೊಳಿ ಆಗಿರ್ಬೇಕು.
ಎಲ್ಲರೂ ರೌಂಡ್ ಹೋಗ್ರಿ, ಎಲ್ಲರೂ ಹಿಂದ್ ಮಾಡ್ರಿ. ಎಲ್ಲರೂ ಹಿಂದ್ ಮಾಡ್ರಿ. ಎಲ್ಲರೂ
ಅವಾಗ ಬ್ಯಾಡ ಸಮಾಜ ಒಂದು ಪಾಠ ಕಲಿಸ್ತೈತಿ. ಎಲ್ಲ ದಲಿತ ಸಮಾಜ, ST ಸಮಾಜ, SC ಸಮಾಜ, ಸಮಾಜದವರು ನಿಮ್ಗ್ ಒಂದಿನ ಪಾಠ
ಮಾಡ್ರಿ. ಈ ಕಡೆ ಬರ್ರಿ ಎಲ್ಲರೂ. ಸಂತೋಷ್. ಎಲ್ಲರೂ ಹಿಂದ್ ಸರ್ಸಿ ಕಡೆ.